ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಒಂದು ಚಿಕ್ಕ ವಿಡಿಯೋ ಆದರೂ ಕೂಡ ತುಂಬ ಮನಸ್ಸಿಗೆ ಇಷ್ಟ ಆದಂಥ ವಿಡಿಯೋ. ಯಾಕೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಫಸ್ಟು ಬಂದುಬಿಟ್ಟು ನಾನಿಲ್ಲಿ ಅಕ್ಕಿನ ಒಣಗಾಕಿದ್ದೀನಿ. ಅಂದರೆ ಚಕ್ಲಿ ಹಾಕ್ಬೇಕಂತ ಹೇಳಿದ್ನಲ್ವ, ಅಕ್ಕಿ ನೆನೆ ಇಟ್ಟಿರೋ ಅಕ್ಕಿನ ಇಲ್ಲಿ ಒಣಗಾಕಿದ್ದೀವಿ. ಇದು ಚೆನ್ನಾಗಿ ಒಣಗಿದಾದಮೇಲೆ ಇದನ್ನು ತೊಗೊಂಡು ಹೋಗ್ಬಿಟ್ಟು ಜೀನಿಗೆ ಮಿಕ್ ಮಿಷಿನ್ ಓಡಿಸ್ಕೊಂಬರ್ಬೇಕು, ಹಿಟ್ಟು ಮಾಡಿಸ್ಕೊಂಬರ್ಬೇಕು. ಅದಾದಮೇಲೆ ನಮ್ಮ ಮನೆಗೆ ಒಂದು ಪಾರ್ಸಲ್ ಬಂತು, ಅಂದ್ಕೊಳ್ದೇ ಇರುವಂಥ ಪಾರ್ಸಲ್ಲು. ಈ ಪಾರ್ಸಲ್ನ ಕಳಿಸಿರೋರು ನಮ್ಮ subscribere. ತುಂಬ ಅಂದರೆ ತುಂಬ ದೂರದಿಂದ ಕಳಿಸಿದ್ದಾರೆ. ತುಂಬ ಖುಷಿಯಾಯಿತು ಅವರು ಇದನ್ನು ಕಳಿಸಿರೋದು. ಅಂದರೆ ಅವರು ಅಮೆಝಾನಲ್ಲಿ ಆರ್ಡ್ರ್ ಮಾಡಿದರು. ನನಗೆ ಗೊತ್ತಿಲ್ಲ, ಇವತ್ತು ಫೋನ್ ಮಾಡಿದರು, ಹಿಂಗೆ ಪಾರ್ಸೆಲ್ ಬಂದಿದೆ ಮೇಡಮ್ ನಿಮ್ಮದು ಅಂತ ಹೇಳಿದರು. ನಾನು ಯಾರು ಅಂತ ಎಲ್ಲ ಕೇಳಿದ್ದಕ್ಕೆ ಅವರು ಒಟ್ಟು ನಿಮ್ಮ ಹೆಸ್ರ ಮೇಲೆ ಬಂದಿದೆ ನೋಡಿ ಅಂತ ಹೇಳಿದರು. ಇವರು ಇವ್ರ ಜೊತೆ ನಾನು ಫೋನಲ್ಲಿ ಮಾತಾಡ್ತಾ ಇರ್ತೀವಿ, ಅವಾಗವಾಗ ಮಾತಾಡ್ತಾ ಇರ್ತೀನಿ. ಇನ್ಸ್ಟಾಗ್ರಾಮಲ್ಲೆಲ್ಲ ಟಚಲ್ಲಿದ್ದಾರೆ. ಇವ್ರು ಬಂದುಬಿಟ್ಟು ಚೆನ್ನೈಯವರು. ಚೆನ್ನೈಯಿಂದ ನನಗೆ ಈ ಗಿಫ್ಟನ್ನು ಕಳಿಸಿರೋದು ತುಂಬ ಖುಷಿಯಾಯಿತು. ಇವ್ರ ಹೆಸರು ಬಂದುಬಿಟ್ಟು ಪ್ರಣೀತಾ ಅಂತ ಹೇಳಿ. ಪ್ರಣೀತಾ ಸಿಸ್ಟರ್, ತುಂಬ ಖುಷಿಯಾಯಿತು. ನಮ್ಗೆ ಅಂದ್ಕೊಳ್ದೇ ಇರೋ ರೀತಿ ನೀವು ಈ ಥರ ಗಿಫ್ಟನ್ನು ಕಳಿಸಿದ್ದೀರಾ. ಬಟ್ ಅಷ್ಟು ದೂರದಿಂದ ನೀವು ಪ್ರೀತಿಯಿಂದ ಕಳಿಸಿದ್ದೀರ. ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ಇವರು ಆರ್ಡ್ರ್ ಮಾಡಿರೋದು ಕೂಡ ಗೊತ್ತಿರಲಿಲ್ಲ. ಇವರು ಹಾಗೆ ಜಸ್ಟು ನಿಮ್ಮ ಅಡ್ರೆಸ್ ಹೇಳಿ, ನಿಮ್ಮ ಅಡ್ರೆಸ್ ಹೇಳಿ ಅಂತ ಹೇಳಿ ಕೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಅಡ್ರೆಸ್ ಕೊಟ್ಟಿದ್ದೆ. ಅದನ್ನು ಈ ಥರ ಇವರು ಈ ಥರ ಕಳಿಸ್ತಾರೆ ಸರ್ಪ್ರೈಸಿಂಗಾಗಿ ಅಂತ ಗೊತ್ತಿಲ್ಲ. ಇಲ್ಲ, ನಾನೇನೋ ನಿಮ್ಗೆ ಚಿಕ್ಕದಾಗಿ ಒಂದು ಕಳಿಸ್ಬೇಕು ಅಂತ ಹೇಳಿದರು. ಚಿಕ್ಕದಾಗಿ ಕಳಿಸ್ಬೇಕು ಅಂತ ಅಂದಿರೋರು ಇಂಥ ದೊಡ್ಡ ಗಿಫ್ಟ್ ಕಳಿಸಿದ್ದಾರೆ. ಇದು ನಂಗೆ ತುಂಬಾ ಯೂಸ್ ಯೂಸ್ ಆಗುತ್ತೆ. ತುಂಬ ಜನ ನನಗೆ ಈ ಥರ ಹೆಲ್ಪ್ ಮಾಡಿರೋ ತುಂಬ ಜನ ಇದ್ದೀರಾ. ಎಲ್ರಿಗೂ ಕೂಡ ಒಂದು ಕಡೆಯಿಂದ ಎಲ್ರಿಗೂ thanks ಹೇಳ್ತೀನಿ. ಮತ್ತು ಇನ್ನೊಬ್ಬರು ಅಷ್ಟೇ, ತಿರುವನಂತಪುರಂ ಏನೋ ಸಾರಿ ಚೆನ್ನೈಯಿಂದನೇ ಅವರು ಅಷ್ಟೇ, ಗಾಯತ್ರಿ ಸಿಸ್ಟರ್ ಅಂತ. ಅವರು ಅಷ್ಟೇ ತುಂಬ ಬುಕ್ಸು ಅದೆಲ್ಲ ನನ್ನ ಮಕ್ಳಿಗೋಸ್ಕರ ಕಳಿಸಿದ್ರು. ಪ್ರತಿಯೊಬ್ಬರು ಕೂಡ ನನ್ನ ವ್ಲಾಗ್ಸ್ ನೋಡಿ ನನಗೆ ಈ ಥರ ಎಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ. ಎಲ್ರಿಗೂ ಕೂಡ ತುಂಬ ತುಂಬಾ thanks. ನಾನು ಅಂದ್ಕೊಳ್ದೇ ಇರೋ ರೀತಿ ಒಂದು ಗಿಫ್ಟ್ ಬಂದಿರೋದು ನನಗಂತೂ ಫುಲ್ ಖುಷಿಯಾಗೋಯಿತು. ಅದರಲ್ಲಿ ನನಗೆ ಏನಿದು ಏನಿದು ಇಷ್ಟೊಂದು ದೊಡ್ಡ ಪ್ಯಾಕೇಜಿಂಗ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದೆ. ಓಪನ್ ಮಾಡಿದ ತಕ್ಷಣ ಶಾಕ್ ಏನಂದರೆ ಅವ್ರು ನನಗೋಸ್ಕರ ಟ್ರೈಪೋಡ್ ಕಳಿಸಿದ್ರು. ಟ್ರೈಪೋಡು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಕೂಡ ಈ ಥರ ತೊಗೊಂಡಿರಲಿಲ್ಲ. ಫಸ್ಟ್ ಟೈಮ್ ಈ ಥರ ನಾನು ಟ್ರೈಪೋಡ್ನ ನೋಡಿದ್ದು. ಯಾಕಂದರೆ ನನ್ನ ಹತ್ರ ಇರೋವಂಥದ್ದು ನಾರ್ಮಲ್ ಟ್ರೈಪೋಡೇ, ಬಟ್ ಅವ್ರು ಈ ಥರ ಟ್ರೈಪೋಡ್ನ ಆರ್ಡ್ರ್ ಮಾಡಿ ನನಗೆ ಕಳಿಸಿದ್ರು. ಇದು ಪ್ರೈಸು ಹೇಳಬೇಕೋ ಬೇಡವೋ ಗೊತ್ತಿಲ್ಲ, ಬಟ್ ಈ ಮೆನ್ಷನ್ ಸಾರಿ ಹೇಳ್ತೀನಿ, ಯಾಕಂದರೆ ಪಾಪ ಅವ್ರು ಅಷ್ಟು ದೂರದಿಂದ ಕಳಿಸಿದ್ದಾರೆ. ಅವರು ಏನೂ ಹೇಳಬೇಡಿ ಅಶ್ವಿನಿ ಅಂತ ಹೇಳಿದರು. ಬಟ್ ಆದರೂ ನನಗೆ ಮನ್ಸು ಕೇಳಲಿಲ್ಲ, ಇಲ್ಲ ಹೇಳೋಣ ಅಂತ ಹೇಳಿಬಿಟ್ಟು ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಟ್ರೈಪೋಡು ಕಾಸ್ಟ್ ಬಂದುಬಿಟ್ಟು ಒಂಬೈನೂರು ರೂಪಾಯಿ ಇದು. ಅವರು ಚಿಕ್ಕ ಅಮೌಂಟ್ ಆಗಲಿ ದೊಡ್ಡ ಅಮೌಂಟ್ ಆಗಲಿ ಅಥವಾ ಒಂದು ಟ್ರೈಪೋಡೇ ಆಗಿರ್ಬೋದು ಇದು, ಆದರೆ ಅವರು ಅಷ್ಟೊಂದು ಪ್ರೀತಿಯಿಂದ ಕಳಿಸಿರೋದು ನಂಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ಇದು ನನಗೆ ಯೂಸ್ ಆಗುವಂಥದ್ದನ್ನೇ ಅವ್ರು ಕಳಿಸಿದ್ರು, ಹಾಗಾಗಿ ಇನ್ನೂ ಕೂಡ ಖುಷಿ ಆಯಿತು ಸಿಸ್ಟರ್. ತುಂಬ ತುಂಬ thanks, ನಿಮ್ಗೆ ಎಷ್ಟು thanks ಹೇಳಿದರೂ ಸಾಲದು. ಇದರಲ್ಲಿ ಏನಂದರೆ ತುಂಬ ವೆರೈಟಿ ಇದೆ. ಒಂದು ಬ್ಲೂಟೂತಲ್ಲಿ, ಅಂದರೆ ಬ್ಲೂಟೂತಿಂದ ಆನ್ ಮಾಡುವಂಥ ರಿಮೋಟ್ ಥರ ಇತ್ತು, ಕ್ಯಾಮ್ರಾ ವೀಡಿಯೋ ಆನ್ ಮಾಡೋದಕ್ಕೆ. ಅಂದರೆ ಟ್ರೈಪೋಡಿಗೆ ಸೆಟ್ಟಿಂಗ್ ಮಾಡ್ಕೊಂಡಾದಮೇಲೆ ಇದನ್ನ ಆನ್ ಮಾಡ್ಬೋದಂತೆ, ಆ ಥರದ್ದೊಂದಿತ್ತು. ಮತ್ತು ಇನ್ನೊಂದು ಟ್ರೈಪೋಡಿಗೆ ಯಾವ ಥರ ಫಿಟ್ಟಿಂಗ್ ಬೇಕಾದ್ರೂ ಮಾಡ್ಕೋಬೋದು. ಎಷ್ಟು ಅಗಲ ಮೊಬೈಲ್ ಇದ್ದರೂ ಕೂಡ ಫಿಟ್ಟಿಂಗ್ ಆಗುತ್ತೆ, ಚಿಕ್ಕ ಮೊಬೈಲ್ ಇದ್ದರೂ ಕೂಡ ಫಿಟ್ಟಿಂಗ್ ಆಗುತ್ತೆ, ಆ ಥರದ್ದು ಕಳಿಸಿದ್ದು. ತುಂಬ ಚೆನ್ನಾಗಿದೆ ಸ್ಟ್ಯಾಂಡ್ ಮಾತ್ರ. ಇದು ನೋಡೋದಕ್ಕೆ ಇಷ್ಟು ಈ ಥರ ಇದೆಯಲ್ಲ, ಬಟ್ ಇದನ್ನ ಓಪನ್ ಮಾಡಿದ್ರೆ ತುಂಬ ಹೈಟ್ ಆಗುತ್ತೆ, ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಇದೆ, ತುಂಬಾ ಇಷ್ಟ ಆಯಿತು ನನಗೆ. ನಾನೇನು ನಾರ್ಮಲಾಗಿ ತೊಗೊತಾ ಇದ್ನೋ ಆ ಟ್ರೈಪೋಡ್ಗಿಂತನೂ ಕೂಡ ಇದು ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ನಾನು ಎಷ್ಟು ಹೇಳಿದ್ರು ಕೂಡ ಸಾಲದು. Thank you sister, thank you, thank you so much. ತುಂಬ ಜನ ನನಗೆ ಹೇಳ್ತಾನೆ ಇರ್ತಾರೆ, ಅಕ್ಕ ನಿಮಗೆ ಏನಾದ್ರು ಗಿಫ್ಟ್ ಕಳಿಸ್ಬೇಕಾ, ಪ್ಲೀಸ್ ನೀವು ಅಡ್ರೆಸ್ ಕೊಡಿ ಅಂತೆಲ್ಲ ಕೇಳ್ತಿರ್ತಾರೆ. ಬಟ್ ನಾನು ಯಾರಿಗೂ ಕೂಡ ಕೊಟ್ಟಿಲ್ಲ ಅಷ್ಟು. ಆದರೆ ಈ ಸಿಸ್ಟರ್ ನನಗೆ ಏನೋ ಒಂದು ರೀತಿ ಸಿಸ್ಟರ್ ಥರ ಆಗಿಬಿಟ್ಟಿದ್ರು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಅವರು ಕೂಡ ನನ್ನ ಅರ್ಥ ಮಾಡ್ಕೊಂಡಿದ್ರು. ಅಂದರೆ ನನಗೆ ಯಾವಾಗ ನಾನು ಫ್ರೀ ಇರ್ತೀನೋ ಅವರು ಆಗ ಕಾಲ್ ಮಾಡ್ತಿದ್ದೆ, ಅವ್ರು ಮಾತಾಡ್ತಾಯಿದ್ರು. ಆಮೇಲೆ ಅವರು ಅಷ್ಟೇ ಏನಾದ್ರು ನನಗೆ ಪದೇ ಪದೇ ಕಾಲ್ ಮಾಡೋದು ಹಂಗೆಲ್ಲ ಮಾಡ್ತಿರ್ಲಿಲ್ಲ. ಅಟ್ಲೀಸ್ಟ್ ಒಂದು ಮೆಸೇಜ್ ಹಾಕೋರು, ಅಶ್ವಿನಿ ಫ್ರೀ ಇದ್ದೀರಾ, ಮಾತಾಡ್ಬೋದಾ ಅಂತ ಎಲ್ಲ ಕೇಳಿಬಿಟ್ಟು ಆಮೇಲೆ ಕಾಲ್ ಮಾಡ್ತಾಯಿದ್ರು. ತುಂಬ ಒಂದು ರೀತಿ ಕರೆಕ್ಟಾಗಿ ಎಲ್ಲ ತಿಳ್ಕೊಂಡು ಎಲ್ಲ ಇದು ಮಾಡಿದರು. ತುಂಬ thanks sister.